ಪಿಯು ಫಲಿತಾಂಶದಲ್ಲಿ ಕಲ್ಯಾಣ ಕರ್ನಾಟಕದ kalaburgi ಮತ್ತು ಯಾದಗಿರಿ ಸುಮಾರು ಐವತ್ತರಷ್ಟು ಫಲಿತಾಂಶದೊಂದಿಗೆ ಕಟ್ಟಕಡೆಯ ಸ್ಥಾನಕ್ಕೆ ಬಂದು ನಿಂತಿದೆ. ಇದನ್ನು ನೋಡಿದಾಗ ನಿಜಕ್ಕೂ ದುರಾದೃಷ್ಟಕರ ಸಂಗತಿಯಾಗಿದೆ ಎಂದು ಬಿಜೆಪಿ ಪಕ್ಷದ ರಾಜ್ಯ ಮಾಧ್ಯಮ ವಕ್ತಾರರಾದ ಡಾಕ್ಟರ್ ಸುಧಾ ಹಾಲಕಾಯಿ ಕಳವಳ ವ್ಯಕ್ತಪಡಿಸಿದರು. Kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಒಂದು ಪ್ರದೇಶ ಒಂದು ಸರಿಯಾದ ನಾಯಕತ್ವದ ಕೊರತೆಯಿಂದ, ದೂರದೃಷ್ಟಿ ಇಲ್ಲದ, ಬದ್ಧತೆ ಇಲ್ಲದ ನಾಯಕನ ಕಾರಣದಿಂದ, ರಾಜಕೀಯ ಶೈಕ್ಷಣಿಕ ವ್ಯವಸ್ಥೆ ಕಾರಣದಿಂದಾಗಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇಂತಹ ಪರಿಸ್ಥಿತಿ ಬಂದಿದೆ. ಕಲ್ಯಾಣ ಕರ್ನಾಟಕ ಭಾಗದ kalaburgi ಮತ್ತು ಮಿಕ್ಕ ಪ್ರದೇಶಗಳು ಎಲ್ಲ ರೀತಿಯಲ್ಲಿ ಅಭಿವೃದ್ಧಿಯ ಕಟ್ಟಕಡೆಯ ಸ್ಥಾನಕ್ಕೆ ಬಂದು ನಿಂತಿದೆ. ಇದಕ್ಕೆ ಕಾರಣ ಒಂದು ರಾಜಕೀಯ ಇಚ್ಛಾಶಕ್ತಿ ಅಲ್ಲದ ಒಂದು ಕುಟುಂಬದ ನಾಲ್ಕು ದಶಕಗಳ ಕಾಲ ಆ ಪ್ರದೇಶದಿಂದ ಪುನಃ ಪುನಃ ಆಯ್ಕೆಯಾಗಿ ಬಂದರೂ ಕೂಡ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಪ್ರಿಯಾಂಕ್ ಖರ್ಗೆ ಅವರು ತಮ್ಮ ಅಸಮರ್ಥತೆ ಮತ್ತು ತಮ್ಮ ಅನಪೇಕ್ಷಿತ ರೀತಿಯಲ್ಲಿ ನಡವಳಿಕೆಯಿಂದಾಗಿ ಇಡೀ ಜಿಲ್ಲೆಯನ್ನು ಇಷ್ಟು ಹಿಂದಕ್ಕೆ ತಳ್ಳಲು ಕಾರಣವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಎಲ್ಲಾ ವಿಚಾರಗಳಲ್ಲಿ ಮೂಗು ತೂರಿಸುವ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಸ್ವಂತ ಜಿಲ್ಲೆ ಇದು. ಇವತ್ತು ಇಷ್ಟು ದಮನೀಯ ಸ್ಥಿತಿಯಲ್ಲಿ ಶೈಕ್ಷಣಿಕವಾಗಿ ಇರುವಂತಾಗಿದ್ದು ನಿಜಕ್ಕೂ ಶೋಚನೀಯ ಸಂಗತಿಯಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
Cap our back, one feather in the cap ಅಂತ ಹೇಳಿಬಿಟ್ಟು ಎಲ್ಲ ವಿಷಯದಲ್ಲಿ ಕಟ್ಟ ಕಡೆಯ ಸ್ಥಾನ kalaburgi, ಕಟ್ಟ ಕಡೆಯ ಸ್ಥಾನ kalaburgi, ಕಟ್ಟ ಕಡೆಯ ಸ್ಥಾನ kalaburgi. ಇವತ್ತು ನೀವು kalaburgi ಜನತೆಗೆ ಉತ್ತರ ಕೊಡಬೇಕು, ಯಾಕೆ ಈ ಥರ ನಮ್ಮ ಕಲ್ kalaburgi district specially ಯಾಕೆ ಕಟ್ಟೆ ಕಡೆಯ ಸ್ಥಾನದಲ್ಲಿದೆ ಅಂತ ಹೇಳಿಬಿಟ್ಟು, ಯಾವ ರೀತಿಯಿಂದ ಕೊರತೆ ಇದೆ. Article three seventy one J ಬಂದ್ರೂ ಸಹ ಎಲ್ಲ ರೀತಿಯಿಂದ ನೀವು ಅದನ್ನು ಮೇಲೆ ಯಾಕೆ ಅದನ್ನು ತರಕ್ಕೆ ಬಿಡ್ತಾ ಇಲ್ಲ, ನೀವು ಯಾಕೆ ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಕೊಡ್ತಾ ಇಲ್ಲ, ಯಾಕೆ ನಿಮ್ಗೆ ಈ ಈ ಭಾಗದ ಬಗ್ಗೆ ನೋವಾಗ್ತಾ ಇಲ್ಲ? Second year P U C results ನಮಗೆಲ್ಲರಿಗೂ ಗೊತ್ತು. ನಮ್ಮ ಮಕ್ಕಳು second year P U C result, ಬ second year P U C is a turning point of somebody's life. Second year P U C result ಚೆನ್ನಾಗಿ ಬಂದಿಲ್ಲ ಅಂದರೆ ಒಳ್ಳೆ ಇನ್ಸ್ಟಿಟ್ಯೂಷನಲ್ಲಿ ಅವ್ರಿಗೆ ಅಡ್ಮಿಷನ್ ಹೇಗೆ ಸಿಗುತ್ತೆ? ಒಳ್ಳೆ ಇನ್ಸ್ಟಿಟ್ಯೂಷನಲ್ಲಿ ಅವ್ರು ಅಡ್ಮಿಷನ್ ಸಿಕ್ಕಿಲ್ಲ ಅಂತಂದರೆ ಅವರು ಹೇಗೆ ಬೆಳೀತಾರೆ ಹೇಳಿ? ಜಾಬ್ ಆಪರ್ಚುನಿಟೀಸ್ ಹೇಗೆ ಬರುತ್ತೆ ಅವರಿಗೆ? ಕ್ಯಾಂಪಸ್ ಇಂಟರ್ವ್ಯೂಸ್ ಹೇಗಾಗುತ್ತೆ ಅವ್ರಿಗೆ? ಯಾವುದು they not going to any professional college at all. Fifty percent result ಎದಕ್ಕಂತಾರ್ರಿ? Good ಇನ್ಸ್ಟಿಟ್ಯೂಷನಲ್ಲಿ admission ಸಿಗಂಗಿಲ್ಲ, ಗುಡ್ ಕಾರ್ಪೊರೇಟ್ ಇದರಲ್ಲಿ ಅವ್ರಿಗೆ ಜಾಬ್ ಸಿಗಂಗಿಲ್ಲ. ಎಲ್ಲಿ ಹೋಗ್ಬೇಕಾ ಮಕ್ಕಳು? ಯಾರೋ ಮಾಡಿದ ತಪ್ಪಿಗೆ ಯಾರೋ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ, ಮಕ್ಕಳು ಅನುಭವಿಸ್ತಾ ಇದ್ದಾರೆ, ಅವ್ರ ತಂದೆ ತಾಯಿಗಳು ಅನುಭವಿಸ್ತಾ ಇದ್ದಾರೆ, ಇಲ್ಲಿನ ಜನ ಅನುಭವಿಸ್ತಾ ಇದ್ದಾರೆ.
ಬೇರೆ ವಿಷಯದ ಬಗ್ಗೆ ಎಲ್ಲ ಮಾತಾಡೋ ಬದಲು please kindly concentrate on our district. Last time ನಮ್ಮ ಎಸ್ ಎಸ್ ಎಲ್ ಸಿ ರಿಸಲ್ಟೇ ಲಾಸ್ಟ್ ಬಂದಿತ್ತು. ಬಿ ಜೆ ಪಿ ಪಾರ್ಟಿ ಇಂಜ ಡಬಲ್ ಇಂಜಿನ್ ಸರ್ಕಾರ ಇದ್ದಾಗ ಟ್ವೆಂಟಿ ಸೆವೆಂತ್ ಪ್ಲೇಸಲ್ಲಿತ್ತು. ಅವಾಗ ನಾವು ವಿಷನ್ ಟ್ವೆಂಟಿ ಫಿಫ್ಟಿ ಅಂತ ಮಾಡಿದ್ವಿ. District incharge minister Murugesh Nirani sir ಇದ್ದಾಗ ಅವಾಗನೇ ನಮ್ದು ಶಿಕ್ಷಣ ಇಷ್ಟು ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ವಿಷನ್ ಟ್ವೆಂಟಿ ಫಿಫ್ಟಿ ಅಂತ ಮಾಡಿದ್ವಿ. ನೀವು ಏನು ಮಾಡಿದ್ದೀರಾ ಆ ಥರ? ಟೆಂತ್ ಸ್ಟ್ಯಾಂಡರ್ಡ್ ರಿಸಲ್ಟ್ ಬಂದಮೇಲಾದರೂ ನೀವು ಯೋಚನೆ ಮಾಡಬೇಕಾಗಿತ್ತು, ಒಂದು ಏನಾದರೂ ಸ್ಪೆಷಲ್ ಪ್ರೋಗ್ರಾಮ್ ಮಾಡಿದ್ದೀರಾ? ಯಾವುದೂ ಮಾಡಿಲ್ಲ ಇದ್ರ ಬಗ್ಗೆ. ಇದೇ ರೀತಿ ಬೇರೆ ಜಿಲ್ಲೆಗಳಾದಲ್ಲ ಹೈ ಹಾಸನ್ನು, ಮೈಸೂರು ಆ ಕಡೆ ಎಲ್ಲ ಆದಾಗ ಅವರೆಲ್ಲ ಏನು ಮಾಡಿದರು, ಒಂದು ಶಿಕ್ಷಕರು ಒಂದು ಒಂದು ಪ್ರಮಾಣ ತೊಗೊಂಡಿದ್ರು, ನಮ್ಮ ಜಿಲ್ಲೆಯ ಮಕ್ಕಳಿಗೆ ನಾವು will see to that they'll come up with good results ಅಂತ. ಅವ್ರದ್ದೇ ಆದಂಥ ಒಂದು ಕಮಿಟಿ ಮಾಡಿಬಿಟ್ಟು ಮಾರ್ನಿಂಗ್ ವೇಕಪ್ ಕಾಲ್ ಅಂತ ಮಾಡಿಬಿಟ್ಟು ಟೆನ್ ಟೆನ್ ಸ್ಟೂಡೆಂಟ್ಸ್ ಒಂದು ಗ್ರೂಪ್ ಮಾಡಿ ಒನ್ ಟೀಚರಿಗೆ ಒಬ್ರಿಗೆ ಅಸೈನ್ ಮಾಡಿಬಿಟ್ಟು ಬೆಳಗ್ಗೆ ಐದು ಗಂಟೆಗೆ ಎಬ್ಬಿಸಿ ಅವ್ರಿಗೆ ಒಂದು ಅಸೈನ್ಮೆಂಟ್ ಕೊಟ್ಟು ಸಾಯಂಕಾಲ ಪೇರೆಂಟ್ಸಿಗೆ ಮಾತಾಡಿ ಈ ಥರ ಯಾವುದಾದ್ರೂ ಒಂದು ಪ್ರೋತ್ಸಾಹ ಕೆಲಸ ಮಾಡಿದ್ದೀರಾ? ಪರೀಕ್ಷೆ ಪೇ ಚರ್ಚೆ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ಪ್ರಧಾನಮಂತ್ರಿಯವ್ರು ಮಾಡಿದರೆ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ಇಲ್ಲಿನ ಉಸ್ತುವಾರಿ ಮಂತ್ರಿಗಳು ಪ್ರಧಾನಮಂತ್ರಿಯವರಿಗೆ ಜ್ಞಾನ ಕೊಡ್ತಾರೆ, ಉಪದೇಶ ಮಾಡ್ತಾರೆ, ಅಮಿತ್ ಶಾಜಿ ಅವರಿಗೆ ಕೊಡ್ತಾರೆ. ಅದ್ರ ಬದಲು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಸಲುವಾಗಿ ಸ್ವಲ್ಪ ಆದರೂ ಯೋಚನೆ ಮಾಡಬೇಕಾಗಿತ್ತು. ಇವತ್ತು ತಮ್ಮ ಕುಟುಂಬ ಹೇಗೆ ನಲವತ್ತು ವರ್ಷದಲ್ಲಿ ಬೆಳೆದು ನಿಂತಿದೆ, ಇದನ್ನು ಕಲ್ಯಾಣ ಕರ್ನಾಟಕ kalaburgi ಸ್ಪೆಷಲಿ ಕಲ್ಯಾಣ ಕರ್ನಾಟಕದ ಹೆಬ್ಬಲ ಹೆಬ್ಬಾಗಿಲಾಗಿರೋದ್ರಿಂದ ಇದ್ರ ಬಗ್ಗೆ ನೀವು ಯೋಚನೆ ಮಾಡಬೇಕಾಗಿತ್ತು. ಇದನ್ನು ನಿಮ್ಮ ಕುಟುಂಬ ಅಂತ ಅನ್ಕೊಂಡು ನೀವು ಇದ್ರ ಬಗ್ಗೆ ಕಾಳಜಿ ಕಾಕಲತೆ ವಹಿಸಿ ಅದನ್ನು ಅಷ್ಟೇ ಎತ್ತರಕ್ಕೆ ಬೆಳೆಸಬೇಕಾಗಿತ್ತು. ಯಾಕೆ ಎಲ್ಲ ವ್ಯವಸ್ಥೆಗಳಲ್ಲಿ ಕುಸಿದು ಹೋಗಿದೆ? ಯಾರು ನೋಡಿದ್ರು ಕಲ್ಯಾಣ ಕರ್ನಾಟಕ ಅಲ್ಲಿ ಬಿಸಿಲಿದೆ, kalaburgiಯಲ್ಲಿ ಬಿಸಿಲಿದೆ, ಅಲ್ಲಿ ಶಿಕ್ಷಣ ಕಡಿಮೆ, ಅಲ್ಲಿ ಲಾ ಆ್ಯಂಡ್
kalaburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, haematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.